ಮೊನ್ನೆ ಮುಖ್ಯಮಂತ್ರಿಗಳು ಬಂದಂತ ಟೈಮಲ್ಲಿ ಹೇಳ್ತಿದ್ರು, ಮತ್ತೆ ಪುನಃ ನಾಗೇಂದ್ರ ಅವ್ರಿಗೆ ಮಂತ್ರಿ ಕೊಡ್ತೀವಿ, ಕೊಡ್ರಿ, ನಾವೇನು ಬ್ಯಾಡ ಅನ್ನಕ್ ಹೋಗಲ್ಲ. ಫಸ್ಟ್ ನಿಗಮದ ಹಣ ಕಟ್ಟಿರಲ್ಲ, ಆ ಬಡವರ ಹಣ ಇವತ್ತು 187 ಕೋಟಿ ನೀವೇನು ಭ್ರಷ್ಟಾಚಾರ, ನೂರಾರು ಕೋಟಿ ಬ್ರಹ್ಮಾಂಡ ಭ್ರಷ್ಟಾಚಾರ ಮಾಡಿದ್ರು, ಅಷ್ಟು ಇಷ್ಟು ಕಟ್ಟಿದ್ರಿ, ಇನ್ನ ಸಾಕಷ್ಟು 90 10 ಕೋಟಿನ ಬಾಕಿ ಇದೆ. ಇವತ್ತು ಮಕ್ಕಳಿಗೆ ಇವತ್ತು ಅದು ತೊಂದರೆದಲ್ಲಿರೋ ಕಾರಣ ಇವತ್ತು ಮಕ್ಕಳಿಗೆ ಊಟ ಸಿಗ್ತಾ ಇಲ್ಲ, SC ST ಮಕ್ಕಳಿಗೆ ಊಟ ಸಿಗ್ತಾ ಇಲ್ಲ, ಸ್ಕಾಲರ್ಶಿಪ್ ಸಿಗ್ತಾ ಇಲ್ಲ, ಪ್ರೋತ್ಸಾಹಧನ ಸಿಗ್ತಾ ಇಲ್ಲ. ಇದಕ್ಕೆ ಯಾರು ಜವಾಬ್ದಾರಿ? ನೀವು ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಅಂತೇಳಿ ನಿಮ್ಗೆ ಏನೋ ಒಂದ್ ಕಡೆ ಅಧಿಕಾರ ಇದೆ ಅಂದ್ರೆ ನಡ್ಸ್ಕೊಂಡೋದ್ರಿಂದ ಜನರು ಮುಂದಿನ ದಿನಗಳ ತಕ್ಕ ಪಾಠವನ್ನು ಕಲಿಸುವಂತ ಕೆಲಸ ನಿಮಗೆ ಮಾಡ್ತಾರನ್ನಂತ ಹೇಳ್ಬೇಕಾಗುತ್ತೆ ನಾನು. ಸರ್, ಬೇರೆ
ಬಿಜೆಪಿ ಹೋರಾಟ ಯಾವ ರೀತಿ ಇರುತ್ತೆ ಇನ್ನು ಮುಂದೆ ಅಂತ? ಇಡಿ ದಾಳಿ ಆಗಿದೆ, ಮುಂದೆ ಯಾಕೆ ಮಹಾನಾಯಕರು ಬೇರೆ ಅವ್ರ ಹೆಸರು ಬಯಲಾಗುತ್ತೆ ಇಡಿ ದಾಳಿಯಿಂದ, ತನಿಖೆಯಿಂದ. ಮಹಾನಾಯಕರು ಯಾರು?
ನೋಡೋಣ. ಯಾಕಂದ್ರೆ ಇವತ್ತು ಕೇವಲ ಯಾರು ಇತಿಹಾಸದಲ್ಲಿ ಅನೇಕ ಸರ್ಕಾರಗಳು ನಾವು ನೋಡಿದ್ದೀವಿ. ಸರ್ಕಾರದಲ್ಲಿ ಇದ್ದಂತ ಮಂತ್ರಿಗಳು ಸರ್ಕಾರಿ ಕೆಲಸ ಅಂದ್ರೆ ದೇವ್ರ ಕೆಲಸ ಅಂತೇಳಿ ಮಾಡಬೇಕು. ಆದ್ರೆ ಈ ಪರಿಸ್ಥಿತಿ ಏನಾಗಿದೆ ಅಂದ್ರೆ ಸರ್ಕಾರದ ಹಣನೇ ವೈಟ್ ಅಮೌಂಟ್ನೇ ಬೇರೆ ಕಡೆ ಟ್ರಾನ್ಸ್ಫರ್ ಮಾಡಿಟ್ಟಾರ. ಬೇರೆ ಕಡೆ ಟ್ರಾನ್ಸ್ಫರ್ ಮಾಡಿ ಅಲ್ಲಿಂದ ವರ್ಗಾವಣೆ ಬೇರೆ ಕಡೆ, ಇವತ್ತು ಬೇರೆ ಬೇರೆ ಕಡೆ ವರ್ಗಾವಣೆ ಮಾಡಿದಾರೆ. ವರ್ಗಾವಣೆ ಮಾಡಿ ಅಲ್ಲಿಂದ ಡ್ರಾ ಮಾಡಿದಾರ. ಕೇವಲ ಮಂತ್ರಿಗಳು ಒಬ್ಬರೇ ನಿಂದ ಇದು ಸಾಧ್ಯ ಅಲ್ಲ, ಸಾಧ್ಯ ಆಗಲ್ಲ. ಎಲ್ಲರೂ ಕೂಡ ಶಾಮೀಲ್ ಇದ್ದಾರೆ ಇದರಲ್ಲಿ. ಇಷ್ಟೊಂದು ದೊಡ್ಡ ಅಮೌಂಟು, ಇಷ್ಟೊಂದು 187 ಕೋಟಿ ರೂಪಾಯಿ ಬ್ರಹ್ಮಾಂಡ ಭ್ರಷ್ಟಾಚಾರ ಆಗಿದೆ. ಇವತ್ತು ಇಷ್ಟೊಂದು ಇಡಿ ದಾಳಿಗಳಾಗ್ತಾ ಇದಾವ, ತನಿಖೆಗಳಾಗ್ತಾ ಇದಾವ. ಬಹುಶಃ ಅದೇನೋ ಪ್ರೂವ್ ಆದ್ರೆ ಅವ್ರ ಸ್ಥಾನವನ್ನು ಕಳ್ಕೋಬೇಕಾಗುತ್ತೆ. ಪೊಲಿಟಿಕಲ್ ಪಾರ್ಟೀಸ್ ಹೇಳ್ಬೋದು ಎಲ್ಲೋ ರಾಜಕೀಯ ಷಡ್ಯಂತ್ರದಿಂದ, ಅದು ಬೇರೆ. ಈ ವಿಚಾರವನ್ನು ರಾಜಕೀಯ ಷಡ್ಯಂತ್ರ ಅನ್ನಕ ಯಾವ ಪೊಲಿಟಿಕಲ್ ಪಾರ್ಟೀಸ್ಗೆ ಅನ್ನಕ್ ಸಾಧ್ಯ ಇಲ್ಲ. ಈ ವಿಚಾರನೇ ಬೇರೆ ಸಬ್ಜೆಕ್ಟ್ ಇದು. ಇದು ಸರ್ಕಾರದ ಹಣ, ಇದು ಸರ್ಕಾರದ ಹಣ, ಇವತ್ತು SC ST ಜನಾಂಗದ ಹಣ ಇದು. ಈ ಹಣವನ್ನೇ ದುರುಪಯೋಗ ಮಾಡ್ಕೊಂಡಂತ ಕೆಲಸ ಮಾಡಿದ, ಬ್ರಹ್ಮಾಂಡ ಭ್ರಷ್ಟಾಚಾರ ಮಾಡಿದರೆ ಅಂದ್ರೆ ಮುಂದಿನ ದಿನಗಳಲ್ಲಿ ಇದೊಂದು ದೊಡ್ಡ ಹಂತಕ್ಕೆ ತಲುಪಬೇಕಾಗುತ್ತೆ. ಅಕಸ್ಮಾತ್ ಪ್ರೂವ್ ಆದ್ರೆ ಅವ್ರ ಸ್ಥಾನವನ್ನು ಕೂಡ ಕಳ್ಕೋಬೇಕಾಗುತ್ತೆ. ಬಹುಶಃ ಯಾವತ್ತೂ ಕೂಡ ಎಲೆಕ್ಷನ್ ಟೈಮಲ್ಲಿ ನಾವೆಲ್ಲರೂ ಕೂಡ ಡಿಕ್ಲರೇಷನ್ ಕೊಟ್ಟಿರ್ತೀವಿ, ನಮ್ಗೆ ಇಷ್ಟು ಆಸ್ತಿ ಇಷ್ಟು ಆಸ್ತಿ ಅಂತ ಹೇಳಿ ಕೊಟ್ಟಿರ್ತೀವಿ. ಇವತ್ತು ಅವರೇ ಇವತ್ತು ಇಷ್ಟಿಷ್ಟು MP Tukaram ಅವರು ಬಹಳ ಪ್ರಾಮಾಣಿಕವಾದಂತ ರಾಜಕಾರಣಿಗಳು, ಪಾಪ ಸರಳ ಸಜ್ಜನ ರಾಜಕಾರಣಿಗಳು. ಆದ್ರೆ ಈ ರೊಕ್ಕ ತಗೊಂಡಂತ ಟೈಮಲ್ಲಿ ಅದೇ ಮೀಸಲು ಕ್ಷೇತ್ರದಿಂದ ಗೆಲಿತಾರ, ಆ ರೊಕ್ಕ ತಗೊಂಡಂತ ಟೈಮಲ್ಲಿ ಗೊತ್ತಾಗಲ್ಲ ಈ ಜನಾಂಗದ ಹಣ ತಿನ್ಬೋದ ತಿನ್ನಬಾರ್ದನ್ನ ಅಂತ ಗೊತ್ತಾಗ್ಬೇಕಲ್ಲ. ಪ್ರಾಮಾಣಿಕರದ ಬೇಡ ಅಂತ ಹೇಳ್ಬೇಕಾಯ್ತು. ಯಾರಿಗ್ ಮೋಸ ಮಾಡ್ಬೇಕಂದೇಳಿ ನೀವು ನಿಮ್ಮ ಸ್ವಾರ್ಥ ಸಲುವಾಗಿ ಈ ಜನಾಂಗದ ಈ ನಿಗಮವನ್ನೇ ಮುಣಿಗಾಕ್ಸಂತ ಕೆಲಸ ಮಾಡಿದ್ರಿ ನೀವೆಲ್ಲ ಸೇರ್ಕೊಂಡು. ನನಗೆ ಈಗ ತಾನೇ ಸುದ್ದಿ ಬರ್ತಾ ಇತ್ತು, ಜನಾರ್ದನ್ ರೆಡ್ಡಿ ಅವರಿಗೆ ಇಲ್ಲಿ ಜಾಮೀನು ಸಿಕ್ಕಿದೆ ಅನ್ನಂತ ವಿಚಾರ. ಅದ್ರ ಬಗ್ಗೆ ನನಗೆ ಕಂಪ್ಲೀಟ್ ಡೀಟೇಲ್ಸ್ ಆಗಿ ನಾನು ನೋಡಿಲ್ಲ. ಯಾಕಂದ್ರೆ ನಾನು ಏರ್ಪೋರ್ಟ್ ನಿಂದ ಬರುವಂತ ಟೈಮಲ್ಲಿ, ಫ್ಲೈಟ್ ಅಲ್ಲಿ ನಾನು ಕುಂತ ಟೈಮಲ್ಲಿ ಮಾಧ್ಯಮ ಸ್ನೇಹಿತರೆಲ್ಲರಿಗೂ ಫೋನಲ್ಲಿ ಮಾತಾಡ್ತಾ ಇದ್ರು, ರಾಮ್ಲು ಅವರೇ ಇದು ಇಡಿ ದಾಳಿ ಆಗ್ತಾ ಇದೆ, ನೀವು ಮಾತಾಡಬೇಕು ಅನ್ನೋಂಥ ಟೈಮಲ್ಲಿ ಕೆಲವು ಕಡೆ ನಾನು ಮಾತಾಡಿದ್ದು, ಕೆಲವು ಚಾನೆಲ್ಗಳಿಗೆ ಮಾತಾಡಕ್ ಆಗ್ಲಿಲ್ಲ. ಅದಕ್ಕೂ ನೇರವಾಗಿ ಇಲ್ಲಿಗೆ ನಾನು ಬಂದಿದ್ದೀನಿ.
ವಿಚಾರ ಎಲ್ಲ ಕೂಡ ತಿಳಿಸಿದ್ದೀನಿ. ಮತ್ತೆ ಪುನಃ ಇದ್ರ ಬಗ್ಗೆ ನಾನು ಜನಾರ್ದನ್ ರೆಡ್ಡಿ ಅವರು ಡೀಟೇಲ್ ಆಗಿ ತಿಳ್ಕೊಂಡು ತಮಗೆ ತಿಳಿಸಂತ ಕೆಲಸ ಮಾಡ್ತೀನಿ.
ಇದ್ರ ಜೊತೆಗೆ ಒಂದು ರಾಜ್ಯದಲ್ಲಿ ಜಾತಿ ಸಮೀಕ್ಷೆಯನ್ನ ಮತ್ತೆ ಹೊಸದಾಗಿ ಮಾಡಬೇಕು ಅನ್ನುವಂಥದ್ದನ್ನ ಕೇಂದ್ರದಲ್ಲಿ ನಿನ್ನೆ ಸಿಎಂ ಕೊಟ್ಟಿದೆ ಕಾಂಗ್ರೆಸ್ ಹೈಕಮಾಂಡ್.
ಸರ್, ನಾನು ಮುಂಚೆಯಿಂದ ಕೂಡ ಈ ಜಾತಿ ಸಮೀಕ್ಷೆ ವಿಚಾರವನ್ನು ಬಹಳಷ್ಟು ಗಟ್ಟಿಯಾಗಿ ನಾವು ಭಾರತೀಯ ಜನತಾ ಪಾರ್ಟಿ ಮುಂಚೆಯಿಂದ ಕೂಡ ವಾದಿಸ್ಕೊಂತ ಬಂದಿವಿ. ನಾವು ಯಾವತ್ತು ಕೂಡ ಜನಗಣತಿ ಇವತ್ತು ಈ ವಿಚಾರದಲ್ಲಿ ನಾವು ವಿರೋಧಿಗಳಲ್ಲ, ಬಹಳ ಕ್ಲಾರಿಟಿಯಾಗಿ ಹೇಳ್ತಾ ಇದ್ದೀವಿ. ಆಗಿನ ಪರಿಸ್ಥಿತಿಯಲ್ಲಿ ಇವತ್ತು ಸರ್ಕಾರ ಹೇಳ್ತಾ ಇತ್ತು, ಏನ್ ಹೇಳ್ತಾ ಇದ್ದಾರೆ, ನಾವು ಇಷ್ಟೊಂದು ಕೋಟಿ ರೂಪಾಯಿ ಖರ್ಚು ಮಾಡಿದ್ವಿ, ಈ ಖರ್ಚು ಮಾಡಿ ಇವತ್ತು ಇಷ್ಟೊಂದು ಜನಗಣತಿ ವಿಚಾರದಲ್ಲಿ ನಮಗೆ ಎಲ್ಲ ಕೂಡ ಸಿದ್ಧತೆ ಮಾಡಿಕೊಂಡಿದ್ವಿ ಅಂತೇಳಿ ಅವರೇ ಹೇಳಿದಂತವ್ರು, ನಾವು ಇವತ್ತು ಬಿಡುಗಡೆ ಮಾಡ್ತೀವಿ, ನಾಳೆ ಬಿಡುಗಡೆ ಮಾಡ್ತೀವಿ, ನಾಡ್ದ ಬಿಡುಗಡೆ ಮಾಡ್ತೀವಿ, ಇಷ್ಟೊಂದು ರೊಕ್ಕ ಖರ್ಚು ಮಾಡಿದಂತ ಟೈಮಲ್ಲಿ ಎಲ್ಲೋ ಒಂದು ಕಡೆ ಉಳಿಯಲ್ಲಿ ಹುಂಚೆಹಣ್ಣು ತೊಳೆದಂತಾಗುತ್ತೆ, ನದಿಯಲ್ಲಿ ನೀರಲ್ಲಿ ಹುಂಚೆಹಣ್ಣು ತೊಳೆದಂತಾಗುತ್ತೆ ಅವರೇ ಹೇಳ್ತಾ ಇದ್ರು. ನಾನೇನು ಹೇಳಿಲ್ಲ, ಅವರೇ ಹೇಳ್ತಾ ಇದ್ರು. ಆದ್ರೆ ಇವತ್ತೇನ್ ಪರಿಸ್ಥಿತಿ ಏನಾಗಿದೆ? ಮತ್ತೆ ನಿನ್ನೆ ಹೋಗಿ ಇನ್ನೊಂದು ರಾಗ ಹೇಳಿದ್ರಿ. ಈ ರಾಗಗಳೆಲ್ಲ ಕೂಡ ಜನರಿಗೆ ಗೊತ್ತಾಗ್ತಾವ ಎಲ್ಲೆಲ್ಲಿ ನಿಮಗೆ ಸಮಸ್ಯೆ ಬರುತ್ತೇನೋ. ಇವತ್ತು ಇಷ್ಟು ಮಂದಿ 11 ಮಂದಿ ಡೆತ್ ಆದ್ರು ಈ IPL match ವಿಚಾರದಲ್ಲಿ. 11 ಮಂದಿ ಡೆತ್ ಆದದನ್ನ ಡೈವರ್ಟ್ ಮಾಡೋ ಸಲುವಾಗಿ ಇವೆಲ್ಲ ಎತ್ಕೊಂಡು ಕುಂತೀರಿ.